ಮಗಳು ಸೌಜನ್ಯಗೆ ನ್ಯಾಯ ಮಗಳು ಸೌಜನ್ಯ ನ್ಯಾಯ ಮಗಳು ಸೌಜನ್ಯ ನ್ಯಾಯ ಸೌಜನ್ಯನ್ ಮರ್ತುಬಿಟ್ರ ಈಗ ಈ ಗುರು ಸಿಕ್ಕ ಸೌಜನ್ಯ ಮರ್ತು ಬಿಟ್ರೆ ಏನಾಗ ಯಾರೋ ಆರೋಪಿ ಅಂತ ಹೇಳ್ತಾ ಇದಾರಲ್ಲ ಅವನೇ ಅಪರಾಧಿ ಅಂತ ಪ್ರೂವ್ ಮಾಡೋದಕ್ಕೆ ನಮ್ಮ ಹತ್ರ ನೂರಾರು ಇದ್ದಾವೆ ಅಂತ ಹೇಳ್ತಿರುವ ಆ ಸೌಜನ್ಯ ಪ್ರಕರಣವನ್ನೇ ತನಿಖೆಯಿಂದ ಆಚೆಗೆಟ್ಟು ಮೂಳೆ ಊರಿಕೊಂಡು ಹೋಗಿದ್ದೀವಿ ಯಾಕೆ ಪರಮೇಶ್ವರ್ ಸೌಜನ್ಯ ಪ್ರಕರಣ ಮರುದರಿಕೆ ಇಲ್ಲ ಅಂತ ಯಾಕೆ ಈಗ ಯಾಕೆ ಸೌಜನ್ಯ ಪ್ರಕರಣ ಅವಕಾಶ ಇದೆ ಮರುದರಿಕೆಗೆ ಪುತ್ರ ಒಳಪಡಬಾರದು ಸ್ನೇಹಿತರೆ ನಮಸ್ಕಾರ ಜೈ ಭೀಮ್ ಎದೆಗಾರಿಕೆ ಚಾನಲ್ ನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಧರ್ಮಸ್ಥಳದಲ್ಲಿ ಬುರುಡೆಗಳು ಸಿಕ್ತಂತೆ ಸಿಗಬೇಕು ಅಲ್ಲಿ ಏನು ಆರೋಪ ಇತ್ತು ಆರೋಪ ಎಲ್ಲ ಪ್ರೂವ್ ಆಗಬೇಕು ಅಂತಂದ್ರೆ ಅಲ್ಲಿ ಏನ್ ನಡೆದಿದೆ ಅಂತ ಎಲ್ರಿಗೂ ಗೊತ್ತಾಗ್ಬೇಕು ಅಂತಂದ್ರೆ ಈ ತನಿಖೆ ಮುಂದುವರಿಬೇಕು ಅಂತಂದ್ರೆ ಅಲ್ಲಿ ಬುರುಡೆಗಳು ಸಿಗಲೇಬೇಕಿತ್ತು ಮೂಳೆಗಳು ಸಿಗಲೇಬೇಕಿತ್ತು ಸಿಕ್ಕಿದವಂತೆ ನಾನಿನ್ನು ನೋಡ್ಲಿಲ್ಲ ಮೀಡಿಯಾಗಳು ಹೇಳಿದ ಕೂಡಲೇ ಸತ್ಯ ಅಂತ ನಂಬಲ್ಲಪ್ಪ ನಾನು ನಾನು ಹೇಳಿದ ಕೂಡಲೇ ಸತ್ಯ ಅಂತ ನೀವು ನಂಬೇಡಿ ಪರಿಶೀಲನೆ ಮಾಡಿ ಮೂಳೆಗಳು ಸಿಕ್ಕಿದಾವಂತೆ ನನಗೆ ನಿಜ ಏನು ಸುಳ್ಳೇನು ಗೊತ್ತಿಲ್ಲ ಆದ್ರೆ ವಿಷಯ ನಿಮ್ ಮುಂದೆ ಹೇಳ್ತೀನಿ ನಿಜ ಆಗಿದ್ದರೆ ಮಾತ್ರ ನಾನು ನಾಚಿಕೆಯಿಂದ ತಲೆ ತಕ್ಕಿಸುವಂತಹ ಒಂದು ಘಟನೆಯಲ್ಲಿ ನಡೆದಿದೆ ಮೂಳೆ ಸಿಕ್ಕಿದ ಕೂಡ್ಲೆ ಹರ್ಷೋದ್ಗಾರ ವ್ಯಕ್ತಪಡಿಸದಂತೆ ಸೌಜನ್ಯ ಪರವಾಗಿ ಸಾರಿ ಸೌಜನ್ಯ ಮರ್ತು ಬಿಟ್ಟಿದ್ದಾರೆ ಅದನ್ನ ನೆಕ್ಸ್ಟ್ ಬರ್ತೀನಿ ಸೌಜನ್ಯನ ಮರ್ತು ಬಿಟ್ಟಿದ್ದಾರೆ ಏನು ಧರ್ಮಸ್ಥಳದಲ್ಲಿ ನಡೆದಿರುವ ಅತ್ಯಾಚಾರಗಳ ಸಂಬಂಧಪಟ್ಟಂತೆ ತನಿಖೆ ಆಗ್ಬೇಕು ಇಂಥವರೇ ಆರೋಪಿ ಇದ್ದಾರೆ ಇವ್ರನ್ನ ಬಂಧಿಸಬೇಕು ಅಂತ ಏನು ಒತ್ತಾಯ ಪಡಿಸುವ ಹೋರಾಟ ಮಾಡ್ತಾ ಇದ್ರಲ್ಲ ಅವ್ರ ಬಗ್ಗೆಲ್ಲ ಗೌರವ ಇದೆ ಆದ್ರೆ ಮಾನಸಿಕತೆ ನಮ್ಮ ನಿಲ್ತ ನಿಲ್ಸುತ್ತೆ ಅಂತ ಬುರುಡೆಗಳು ಸಿಕ್ಕಿದ ಕೂಡ್ಲೆ ಹರ್ಷೋದ್ಗಾರ ಕೆ ಕೆ ಹಾಕಿ ಸಂಭ್ರಮಿಸಿದ್ರು ಅಂತ ಕೇಳಲ್ಪಟ್ಟೆ ಶೇಮ್ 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 ಅಲ್ಲೇನಾದ್ರೂ ಮೂಳೆಗಳು ಬುರುಡೆಗಳು ಸಿಕ್ಕಿದ್ದಿದ್ರೆ ತಕ್ಷಣ ಅಲ್ಲಿ ಸ್ಮಶಾನ ಮೌನ ಆವರಿಸ್ಬೇಕಿತ್ತು ಒಬ್ಬ ಮನಸ್ಸನ ಮನುಷ್ಯ ಹಿಂಗೆ ಮಿಡಿಯೋದು ಈ ಮನ್ಸಿದೆಯಲ್ಲ ನಾನು ಯಾರನ್ನು ಆರೋಪ ಮಾಡಿದ್ದೀನಿ ಆ ಆರೋಪ ನಿಜ ಆಗೋದಕ್ಕೆ ಕಾರಣವಾದಂತಹ ವಿಚಾರಗಳು ಇಲ್ಲಿ ಸಿಕ್ತು ಅಂದುಕೊಂಡೆ ಸಂಭ್ರಮ ಪಡೋದಲ್ಲ ಅದು ಹರ್ಷೋದ್ಗಾರ ಕೇಕೆ ಅಲ್ಲ ಹಂಗಾಯ್ತು ಅಂದ್ರೆ ಪೂರ್ವಾಗ್ರಹ ಪೀಡಿತರಾಗಿದ್ದೀವಿ ನಾವು ಅನ್ನೋದನ್ನ ತೋರಿಸುತ್ತೆ ನಾವು ಉದ್ದೇಶ ಪೂರ್ವಕವಾಗಿ ಯಾರನ್ನ ಟಾರ್ಗೆಟ್ ಮಾಡೋದಕ್ಕೋಸ್ಕರ ನಾವು ಈ ಕಾರ್ಯಾಚರಣೆಯನ್ನ ಗಮನಿಸ್ತಾ ಇದ್ದೀವಿ ಅಥವಾ ಇದ್ರಲ್ಲಿ ಭಾಗಿಯಾಗಿದ್ದೀವಿ ಅಂತ ಆಗುತ್ತೆ ಅಲ್ಲೊಂದು ನೀರವ ಮೌನ ಆವರಿಸಬೇಕು ಮನಸ್ಸು ಯಾವುದೇ ಪೂರ್ವಾಗ್ರಹ ಆಗಿಲ್ಲ ಯಾವುದೇ ಉದ್ದೇಶ ದುರುದ್ದೇಶ ಇಟ್ಕೊಂಡು ಬಂದಿಲ್ಲ ನಾವು ನಾವು ಆಗ್ರಹಿಸ್ತಾ ಇರೋದು ಕೇವಲ ನ್ಯಾಯಕ್ಕೆ ಆ ಸತ್ತಂತ ಹೆಣ್ಣು ಮಕ್ಕಳ ಪರವಾಗಿ ಒಂದು ನ್ಯಾಯ ಸಿಗ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ ಅಂತ ಆ ತಪ್ಪಿತಸ್ಥ ನಾಳೆ ಅವನೇ ಅಪರಾಧಿ ಅಂತ ಪ್ರೂವ್ ಆಗಿ ಅವನು ನೇಣಿಗೆ ಕೂಡ ಸಂಭ್ರಮ ಇರೋದಿಲ್ಲ ಅಲ್ಲಿ ನಾನು ಒಂದು ಉದಾಹರಣೆ ಕೊಡ್ತೀನಿ ನರಹಂತಕ ವೀರಪ್ಪನ್ ಪೊಲೀಸರ ಗುಂಡಿಗೆ ಬಲಿಯಾದ ಅಂದು ಕೂಡ್ಲನೆ ಒಂದಷ್ಟು ಜನ ಸಂಭ್ರಮಪಟ್ಟು ಸ್ವೀಟ್ ತಿನ್ಸಿದ್ರು ಅನ್ನುವಂತಹ ವಿಚಾರ ಬಂತು ಆಗ ಕೆಲವರೆಲ್ಲ ಬುಧವಂತರು ಮಾತಾಡಿದ್ರು ಅವನು ತಪ್ಪು ಮಾಡಿದಾನೆ ಶಿಕ್ಷೆ ಆಗಿದೆ ಸತ್ತಿದಾನೆ ಸಾವನ್ನ ಸಂಭ್ರಮಿಸಬೇಡಿ ಪೊಲೀಸರು ಕರ್ತವ್ಯ ಮಾಡಿದ್ದಾರೆ ಆತ ಎಂಡ್ ಆಗಿದಾನೆ ಒಬ್ಬ ಮನುಷ್ಯ ತನ್ನಲ್ಲಿದ್ದಂತಹ ಅಗಾಧವಾದಂತಹ ಬುದ್ಧಿಮಟ್ಟ ಶಕ್ತಿ ಅದೆಲ್ಲವನ್ನು ಉಪಯೋಗಿಸ್ಕೊಂಡು ಬೆಳೆದಿದ್ದಿದ್ರೆ ಇಷ್ಟು ದೊಡ್ಡವನಾಗ್ತಿದ್ದ ಎಂತ ಅವನತಿಯ ದಾರಿ ಹಿಡ್ದ ಕೊನೆಗೆ ಎಂತ ದುರಂತ ಸಾವನ್ನ ತಂದ್ಕೊಂಡ ಈ ಭಾವನೆಗಳು ಮನಸ್ಸನ್ನ ಮನಸ್ಸಿನಲ್ಲಿ ಮೂಡುತ್ತದೆ ಕಿರ್ಚೋದು ಸಿಳ್ಳಿ ಹಾಕೋದು ಕೇಕೆ ಹಾಕೋದು ವಿಕೃತಿಯನ್ನ ತೋರಿಸುತ್ತೆ ಅಲ್ಲಿ ಮೂಳೆಗಳು ಸಿಕ್ತಂತೆ ಸಿಳ್ಳೆ ಹಾಕದಂತೆ ಕೇಕೆ ಹಾಕದ್ರೆ ಅವಶ್ಯೋದ್ಗಾರ ಅಂತೆ ಸಾರಿ ನಾನಿದೇ ನೋಡಿಲ್ಲ ಈ ರೀತಿ ಅದರ ಸುದ್ದಿಗಳನ್ನ ಹರಿದಾಡ್ತಲ್ಲ ಅದನ್ನ ನೋಡಿ ನನ್ಗೆ ಯಾಕೋ ಮನಸ್ಸು ವಿಚಲಿತವಾಗಿ ನಾನು ಮಾತಾಡ್ತಾ ಇದ್ದೀನಿ ಸಂಭ್ರಮಿಸುವಂತದ್ದಲ್ಲ ಒಂದು ಸ್ಮಶಾನ ಮೌನ ಮತ್ತೆ ಆ ಸಂದರ್ಭದಲ್ಲಿ ಆ ಮಕ್ಕಳು ಹಿಂಸತ್ತಿರ್ಬೋದು ಏನೆಲ್ಲ ಆಗಿರ್ಬೋದು ಎಷ್ಟು ಹತ್ತಿರಬಹುದು ಎಷ್ಟು ನೋವು ತಿಂದಿರ್ಬೋದು ಎಷ್ಟು ಅಯ್ಯೋ ಅಂದಿರ್ಬೋದು ಆ ಮಕ್ಕಳು ಅವು ನೆನಪಿಗೆ ಬರ್ತವೆ ಆಗ ಅದನ್ನು ಮಾಡಿರಬಹುದಾದ ಮೇಲೆ ಕೋಪ ಆಕ್ರೋಶವೂ ಬರ್ತದೆ ಮನುಷ್ಯ ಸಹಜವಾದ ಗುಣ ಕೆ ಕೆ ಹರ್ಷೋದ್ಗಾರ ಬರಲ್ಲ ಯಾಕೆ ಕೆ ಕೆ ಹರ್ಷೋದ್ಗಾರ ಬಂದ್ರೆ ಏನಾದ್ರೂ ಅರ್ಥ ಆಗತ್ತೆ ಅಂದ್ರೆ ಇವರು ತಿಂದಂತ ನೋವು ನಮ್ಮ ಲೆಕ್ಕಕ್ಕಿಲ್ಲ ನಾವ್ ಯಾವನ್ನ ಟಾರ್ಗೆಟ್ ಮಾಡಿದ್ವಲ್ಲ ನನ್ನ ಮಗ ಸಿಕ್ಕ ಬಿದ್ದ ಹ್ಮ್ ಇದು ಹ್ಯೂಮನ್ ನೇಚರ್ ಅಲ್ಲ ಸೊ ಈಗ ಮತ್ತೆ ವಿಚಾರಕ್ಕೆ ಬರೋದಾದ್ರೆ ಸೌಜ್ ಮರೆಯಾದ ಸೌಜನ್ಯ ಈ ಕೆ ಹಾಕಿದ್ರು ಅನ್ನುವಂತ ವಿಷಯ ಕೇಳಿದ್ ಕೂಡ್ಲೆ ನನ್ಗನ್ಸಿದ್ದೇನು ಅಂತಂದ್ರೆ ಸೌಜನ್ಯನ್ ಮರ್ತುಬಿಟ್ರ ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಈ ನಾಡಿನಲ್ಲಿ ದೊಡ್ಡ ಕೂಗಿದ್ದಿದ್ದೇನು ಅಂತಂದ್ರೆ ಮಗಳು ಸೌಜನ್ಯಗೆ ನ್ಯಾಯ ಮಗಳು ಸೌಜನ್ಯಗೆ ನ್ಯಾಯ ಮಗಳು ಸೌಜನ್ಯಗೆ ನ್ಯಾಯ ಸೌಜನ್ಯ ತನಿಖೆಯನ್ನ ಮರುತನಿಖೆಗೆ ಒತ್ತಾಯಪಡಿಸಿ ಸೌಜನ್ಯ ತನಿಖೆಯನ್ನ ಮರುತನಿಖೆಗೆ ಒತ್ತಾಯಪಡಿಸಿ ಅಂತ ಹೇಳ್ಕೊಂಡು ಎಷ್ಟು ಹರತಾಳುಗಳು ಎಷ್ಟು ಪ್ರತಿಭಟನೆಗಳು ಎಷ್ಟು ಫ್ರೀಡಂ ಪಾರ್ಕ್ ಚಳುವಳಿಗಳು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದು ಈಗ ಡಿ ಸಿ ಎಂನ ಭೇಟಿ ಮಾಡಿದ್ದು ಎಲ್ಲವೂ ಡಿಮ್ಯಾಂಡ್ ಇದ್ದಿದ್ದೇನು ಅಂತಂದ್ರೆ ಸೌಜನ್ಯಾಗೆ ನ್ಯಾಯ ಸಿಗಬೇಕು ಸಾವಿರ ಆರೋಪಿಯನ್ನ ಹಿಡಿದು ತಗೊಂಡ್ಬಂದು ಕೋರ್ಟ್ ಅಲ್ಲಿ ನಿಲ್ಲಿಸಿದ್ರು ಕೂಡ ಶಿಕ್ಷೆ ಆ ವ್ಯಕ್ತಿಗೆ ಆಗ್ಬೇಕು ಶಿಕ್ಷೆಯ ಪ್ರಮಾಣ ಅಂತಿಮ ಹಂತದ ಶಿಕ್ಷೆಯ ಪ್ರಮಾಣ ಅಂತಂದ್ರೆ ಗಲ್ಲು ಶಿಕ್ಷೆ ಒಂದೇ ಒಂದು ಎಂತ ವಿಕೃತವಾದಂತಹ ಇಡೀ ನಾಡು ನ್ಯಾಯ ನ್ಯಾಯ ಅಂತ ಕೇಳಿದಂತಹಿ ಅವನನ್ನ ತಗೊಂಡೋಗಿ ಕೋರ್ಟ್ ನಿಲ್ಸಿದ್ರೆ ಅಲ್ಲೂ ಕೂಡ ಗರಿಷ್ಠ ಮಟ್ಟದ ಶಿಕ್ಷೆ ಅಂದ್ರೆ ನೇಣೆ ಅದೇನು ಬಟ್ ಇಲ್ಲಿ ಸೌಜನ್ಯ ಯಾಕೆ ಮಾಡ್ತೀವಿ ಕೆಲವು ಈ ಸರ್ಕಾರದ ಪರವಾಗಿ ಯಾವಾಗ್ಲೂ ಮಾತಾಡೋರ್ಗೆ ಏನೋ ಒಂದು ಆದ್ರ ಸಾಕಪ್ಪ ನಮ್ ಸರ್ಕಾರದ ಮೇಲೆ ಯಾರು ಬ್ಲೇಮ್ ಮಾಡಬಾರ್ದು ಈ ತರದೊಂದು ಅನಿಷ್ಟವಾದಂತ ಬುದ್ಧಿಮಟ್ಟ ಇದೆ ಇಡೀ ಕರ್ನಾಟಕ ಸೌಜನ್ಯ ತಂದೆ ತಾಯಿಂದ ಹಿಡ್ದು ಅವ್ರ ಮಾವನಿಂದ ಹಿಡ್ದು ಹೋರಾಟಗಾರರಿಂದ ಹಿಡಿದು ಎಲ್ಲರೂ ಆಗ್ರಹಿಸುದು ಕಮ್ಯುನಿಸ್ಟ್ ಪಾರ್ಟಿಗಳು ಮುಖ್ಯವಾಗಿ ಇದರಲ್ಲಿ ಅತಿ ಹೆಚ್ಚು ದೊಡ್ಡ ಧ್ವನಿಯನ್ನ ತೆಗೆದವು ಈಗ ಈ ಬುಡ ಸಿಕ್ತು ಅಂತ ಸೌಜನ್ಯನ ನಮ್ಮ ಮರ್ತು ಬಿಟ್ರೆ ಏನಾಗ್ಬೋದು ನಾಳೆ ಸುಮ್ನೆ ನಾನು ಆರ್ಗ್ಯುಮೆಂಟ್ ಸಿಕ್ಕಿ ನಾನು ಮಾತಾಡ್ತೀನಿ ಅಲ್ಲಿ ನಾವು ಉಪಾಧ್ಯಕ್ಷ ಹೇಳಿದ್ದ ಹೌದು ಇಲ್ಲಿ ಬುಡಗಳನ್ನ ದೇಹಗಳನ್ನ ನಾವು ಇಲ್ಲಿ ಬಂದು ಯಾರು ಮಾಡ್ಕೊಂತಾರೆ ಸಾಯ್ತಾರೆ ನಾವು ಇಲ್ಲಿ ಪಂಚಾಯತಿ ಮಾಜರ್ ಮಾಡಿ ನಾವು ಊತ ಹಾಕಿರೋದು ನಿಜ ಅಂತ ಒಪ್ಕೊಂಡಿದ್ದಾನೆ ಸ್ಟೇಷನ್ ಸ್ಟೇಷನ್ಗಳಲ್ಲಿ ಯಾವ ಯಾವ ಇಸ್ವಿಗಳಲ್ಲಿ ಯಾರ್ಯಾರನ್ನ ಎಲ್ಲೆಲ್ಲಿ ಊತ ಹಾಕಿದೀವಿ ಅಂತ ಒಂದಷ್ಟು ಅಂಕಿ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ ಇಂತ ಡೇಟ್ ಮತ್ತೆ ಇಂಥವ್ರಿಗೆ ಇಷ್ಟು ರೂಪಾಯಿ ಕೊಟ್ಟಿದ್ವಿ ಹಿಂಗೆಲ್ಲ ಆಯ್ತು ಅಂತ ಬರ್ದಿದ್ದಾರೆ ಕೆಲವನ್ನ ನಾವಿಲ್ಲಿ ಊತಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ ಅದ್ರಲ್ಲಿ ಕೆಲವು ಇಲ್ಲಿಗೆಲ್ಲ ಊತಿರ್ಬೋದು ಅಂದ್ರೆ ಇಲ್ಲ ಪೊಲೀಸ್ ಗಮನಕ್ಕೆ ಗಮನ ತರಕಾಗ್ಲಿಲ್ಲ ಪಂಚಾಯತ್ ತಂತ್ರದಲ್ಲಿ ಊತಿದ್ದೀವಿ ಅಂದ್ರೆ ಅದ್ರಲ್ಲಿ ಎಷ್ಟೋ ಸತ್ತಿರ್ತಾರೆ ಆ ಪೊಲೀಸ್ನವ್ರು ಇಲ್ಲ ಅವ್ನು ಯಾರೋ ಎಸ್ ಐ ಆತ್ಮಹತ್ಯೆ ಬೆಲೆ ಮಾಡ್ಕೊಂಡಂತೆ ಮೊನ್ನೆ ಇಂಥ ಒಂದು ಆರೋಪ ಪ್ರತ್ಯಾರೋಪ ತಪ್ಪೊಪ್ಪಿಗೆಗಳ ಮೂಲಕವೇ ಅದು ಕಳೆದು ಹೋದ್ರೆ ಆದ್ರ ಪ್ರಕರಣಗಳು ಇದೇ ರೀತಿಯಾಗಿ ವಿಚಾರಣೆ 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 ಅಂತ ನಿಂತು ಹೋದ್ರೆ ಈಗ ತಕ್ಷಣ ಇಲ್ಲಿ ಮೂಳೆ ಸಿಕ್ಕಿದ್ದು ಅವನು ಯಾರು ಭೀಮಾ ಬಂದಿದಲ್ಲ ಇವನು ಇವರೇ ಹೇಳಿಕೊಟ್ಟಿದ್ದು ಅಂದು ಕೂಡಲೇ ಅರೆಸ್ಟ್ ಮಾಡಿ ತಗೊಂಡೋಗ್ಬಿಡ್ತಾರ ಹೇಳಿಕೆ ಮೇಲೆ ನಂಬಿಕೆ ಇಲ್ಲ ನಮ್ಗಿನ್ನ ಆದ್ರೆ ಯಾಕೆ ಸೌಜನ್ಯ ಪ್ರಕರಣವನ್ನ ನಾವು ಮರಿಬಾರ್ದಿತ್ತು ಅಂತಂದ್ರೆ ಸೌಜನ್ಯ ಪರವಾಗಿ ಹೋರಾಟಗಾರರಲ್ಲಿ ಅತಿ ಪ್ರಮುಖ ಸ್ಥಾನದಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಿರುವಂತಹ ಮಹೇಶ್ ತಿಂಬ್ರೋಡಿ ಗಿರೀಶ್ ಮಟ್ಟಣ್ಣ ಆಗ್ಲಿ ಏನು ಕೆಲವು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿದಂತಹ ಸಮೀರ್ ಆಗಲಿ ಅವ್ರು ಹೇಳ್ತಾ ಇದ್ದಿದ್ದೇನು ಅಂತಂದ್ರೆ ಸೌಜನ್ಯ ತಂದೆ ತಾಯಿ ಮತ್ತೆ ಮಾವ ಕೂಡ ಹೇಳಿದ್ದೇನು ಅಂತಂದ್ರೆ ಮತ್ತು ಕೆಲವು ಆಗ ಆದಂತಹ ಐ ಟಿ ರಿಪೋರ್ಟ್ ಅಲ್ಲೂ ಕೆಲವು ಅಂಶಗಳು ಸಿಬಿಐ ತನಿಖೆಯಲ್ಲೂ ಕೆಲವು ಅಂಶಗಳು ಹೇಳುವುದೇನು ಅಂದ್ರೆ ಇಲ್ಲಿ ಆರೋಪಿ ಬೇರೆ ಯಾರೋ ಇದಾನೆ ಮತ್ತೆ ಆರೋಪಿ ಯಾರು ಅಂತ ಪ್ರೂವ್ ಮಾಡುವಂತಹ ದಾಖಲೆಗಳು ಸಾಕ್ಷಿಗಳು ಆಧಾರಗಳು ನಮ್ಮ ಹತ್ರ ಇದಾವೆ ನೀವು ಕೋರ್ಟ್ ತಗೊಂಡ ಕೊಡಿ ಕೋರ್ಟ್ ತಗೊಂಡ ಕೊಡಿ ಅಂದ್ಕೊಳ್ಳಿ ತಗೊಂಡ ಕೊಡಕ್ ಆಗಲ್ಲ ಅದಕ್ಕೊಂದು ಪ್ರೊಸೀಜರ್ ಇದೆ ಸರ್ಕಾರ ಮರುತನಿಖೆಗೆ ಅವಕಾಶ ಮಾಡಿಕೊಟ್ರೆ ಈ ಎಲ್ಲಾ ಸಾಕ್ಷಿಗಳನ್ನು ಆ ಸಂದರ್ಭದಲ್ಲಿ ನಾವು ಪ್ರೊಡ್ಯೂಸ್ ಮಾಡ್ತೀವಿ ಅಂದ್ರೆ ಇಟ್ ಮೀನ್ ಯಾರು ಆರೋಪಿ ಅಂತ ಹೇಳ್ತಾ ಇದಾರಲ್ಲ ಅವನೇ ಅಪರಾಧಿ ಅಂತ ಪ್ರೂವ್ ಮಾಡೋದಕ್ಕೆ ನಮ್ಮ ಹತ್ರ ಸಾಕ್ಷಿಗಳು ಇದಾವೆ ನೂರಾರು ಸಾಕ್ಷಿಗಳಿದಾವೆ ಅಂತ ಹೇಳ್ತಿರುವಾಗ ಆ ಸೌಜನ್ಯ ಪ್ರಕರಣವನ್ನೇ ತನಿಖೆಯಿಂದ ಆಚೆಗಿಟ್ಟುಬಿಟ್ಟು ಮೂಳೆ ಉಡಿಕೊಂಡು ಹೋಗಿದ್ದೀವಿ ಇರ್ಲಿ ಇದು ಕೂಡ ಒಳ್ಳೆ ಮೂಮೆಂಟ್ ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ ಆದ್ರೆ ಇದನ್ನ ಬಿಡೋದ್ರಿಂದ ಆಗುವಂತಹ ಅಪಾಯಗಳೇನು ಯಾರನ್ನ ರಕ್ಷಣೆ ಮಾಡೋದಕ್ಕೆ ಸೌಜನ್ಯ ಪ್ರಕರಣವನ್ನ ದೂರ ಇಡೋದಕ್ಕೆ ಪ್ರಯತ್ನ ಪಟ್ರು ಯಾಕೆ ಪರಮೇಶ್ವರ ಅವರು ಸೌಜನ್ಯ ಪ್ರಕರಣದ ಮರುತನಿಖೆ ಇಲ್ಲ ಅಂತ ಯಾಕೆ ಹೇಳ್ತಾ ಇದ್ದಾರೆ ಮತ್ತೆ ಕೆಲವರು ವಾದ ಕೆಲವು ಬಿಡಿ ಅವರು ಅಪಾಪೋಲಿಗಳು ಅವ್ರ ವಾದಗಳಿಗೆ ನಾವು ಬೆಲೆ ಕೊಡೋದಿಲ್ಲ ಆದರೂ ಅದನ್ನು ತಗೊಳ್ಳೋಣ ಅಪಾಪೋಲಿಗಳ ಮಾತನ್ನು ಕನ್ಸಿಡರ್ ಮಾಡೋಣ ಸಿಬಿಐ ತನಿಖೆ ಆಗಬೇಕು ಸೌಜನ್ಯ ಪ್ರಕರಣದಲ್ಲಿ ಅಂತ ವೀರೇಂದ್ರ ಹೆಗ್ಗಡೆ ಅವರೇ ಗೌರವಾನ್ವಿತ ವೀರೇಂದ್ರ ಹೆಗ್ಗಡೆ ಅವರೇ ಪತ್ರ ಬರೆದಿದ್ದು ಅವರು ಸಹಿ ಮಾಡಿರುವಂತಹ ಪತ್ರ ನನ್ನ ಇದೆ ನಾನು ಬೇಕಿದ್ರೆ ಎಲ್ರಿಗೂ ಶೋ ಮಾಡಬಲ್ಲೆ ಸಿಬಿಐ ಐ ತನಿಖೆಗೆ ವೀರೇಂದ್ರ ಹೆಗಡೆ ಅವರೇ ಪತ್ರ ಬರೀತಾರೆ ಅಂತಂದ್ರೆ ಅವರ ಕುಟುಂಬಸ್ಥರು ಇದರಲ್ಲಿ ಇನ್ವಾಲ್ವ್ ಆಗ ಸಾಧ್ಯ ಇದೆಯಾ ಯಾರಾದ್ರೂ ಆ ಕೆಲಸ ಮಾಡ್ತಾರ ಅನ್ನೋ ವಾದವನ್ನ ಮಾಡ್ತಾರೆ ಹೌದಲ್ಲ ಅಂದ್ಮೇಲೆ ಈಗ ಯಾಕೆ ಸೌಜನ್ಯ ಪ್ರಕರಣ ಕಾನೂನುಬದ್ಧವಾಗಿ ಅವಕಾಶ ಇದೆ ಮರು ತನಿಖೆಗೆ ಒಳಪಡಿಸಬಾರ್ದು ಯಾಕೆ ಅವರೊಂದು ಪತ್ರವನ್ನು ಬರೀಬಾರ್ದು ಶ್ರೀ ಕ್ಷೇತ್ರದ ಮೇಲೆ ಇನ್ನೂ ಆಪಾದನೆ ಹೋಗ್ತಾ ಇಲ್ಲ ಅನುಮಾನಗಳು ಕಳಿತಾ ಇಲ್ಲ ನನ್ನ ಓದೆ ನಿಂತಿಲ್ಲ ನನ್ನ ಕುಟುಂಬಸ್ಥರು ಕಣ್ಣೀರು ಕರಗ್ತಾ ಇಲ್ಲ ನನ್ನ ಸಹೋದರ ಅಯ್ಯೋ ಅಂತಿದ್ದಾನೆ ಆ ಸಹೋದರನ ಮಕ್ಕಳು ಅಣ್ಣಪ್ಪನ ಮುಂದೆ ನಿಂತು ಪ್ರಮಾಣವನ್ನ ಮಾಡಿದ್ದಾರೆ ಆದ್ರೂ ಈ ಸಮಾಜ ನಂಬ್ತಾ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳೇ ಗೃಹ ಮಂತ್ರಿಗಳೇ ಸೌಜನ್ಯ ಪ್ರಕರಣದ ಮರುತನಿಕೆಗೆ ಒಪ್ಪಿಸಿ ನಮ್ಮ ಮೇಲೆ ಬಂದಿರುವಂತಹ ಕಳಂಕವನ್ನು ಕೊಟ್ಬಿಡಿ ಅಂತ ಯಾಕಪ್ಪ ಕೇಳ್ತಾ ಇಲ್ಲ ಮತ್ತೊಂದು ಕಡೆ ಸೌಜನ್ಯ ಪ್ರಕರಣ ಮರುತನಿಖೆಗೆ ಅವಕಾಶ ಸಿಕ್ಕಿದ್ರೆ ಸಾಕ್ಷಿಗಳನ್ನ ಕೊಡಕ್ಕೆ ರೀ ಇದೀವಿ ಅವತ್ತು ಆ ಸಾಕ್ಷಿಗಳನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲದೇ ಇರ್ಬೋದು ಇವತ್ತು ನಮ್ಮ ಹತ್ರ ಇದೆ ಎಸ್ ಐ ಟಿ ತನಿಖೆ ರಿಪೋರ್ಟ್ ಇದೆ ಸಿಬಿಐ ಏನು ಶಿಫಾರಸ್ ಮಾಡ್ತು ಅದಿದೆ ಜೀವಂತ ಸಾಕ್ಷಿಗಳಿದಾವೆ ಪೊಲೀಸ್ವರ ಹೇಳಿಕೆಗಳಿದಾವೆ ಪ್ರತ್ಯಕ್ಷ ದರ್ಶಿಗಳಿದ್ದಾರೆ ಸಾಂದರ್ಭಿಕ ಸಾಕ್ಷಿಗಳಿದಾವೆ ಜೀವಂತವಾಗೂ ಇದಾವೆ ದಾಖಲೆಗಳಲ್ಲೂ ಇದಾವೆ ನಾವು ಕೊಡ್ತೀವಿ ನಿಜವಾದ ಆರೋಪಿ ಯಾರು ಅಪರಾಧಿ ಯಾರು ನಾವು ಪ್ರೂವ್ ಮಾಡ್ತೀವಿ ಅನ್ನುವಾಗ ಆ ಸೌಜನ್ಯ ಪ್ರಕರಣವನ್ನೇ ಪಕ್ಕಕ್ಕೆ ಇಟ್ಬಿಟ್ಟು ನಾವೀಗ ಮೂಳೆ ಸಿಕ್ತು ಅಂತ ಒಡೆ ವಿಸಲ್ ಒಳ ಒಂಬತ್ ಒಕ್ಕೆ ಒಡೆ ಸಿಳ್ಳೆ ಅಂತಂದ್ರೆ ಏನರ್ಥ ಇದೆ ಹಂಗಂದ್ಬಿಟ್ಟು ಇದನ್ನ ಕಂಡ ಮಾಡ್ಬೇಕು ಅಂತಲ್ಲ ಇದು ಬೇಕು ಎಷ್ಟಲ್ಲ ಆಗಣ ಆಗಿದೆ ಈ ಜಗತ್ತು ತೋರಿಸ್ಕೊಡ್ಬೇಕು ದೇವರು ಧರ್ಮಗಳ ನಂಬಿಕೆ ವಿಚಾರದಲ್ಲಿ ಯಾವ ಮಟ್ಟಕ್ಕೂ ಇಳಿದಾನೆ ಮನುಷ್ಯ ಎಷ್ಟು ಅಧೋಗತಿಗೆ ಇಳಿದಿದ್ದಾನೆ ಮನುಷ್ಯ ಅಂತ ಗೊತ್ತಾಗ್ಬೇಕೆಲ್ರಿಗೂ ಕೂಡ ಬೇಕು ಇದು ಆದ್ರೆ ತಕ್ಷಣದಲ್ಲಿ ಇದ್ದಂಥದ್ದು ರಿಸಲ್ಟ್ ಇಲ್ಲಿತ್ತು ಇದನ್ನ ತೆಗೆದು ಬಿಸಾಕಿ ಕಾಣದ ದಾರಿ ಕಡೆ ಉಡಿಕೊಂಡು ಹೋಗ್ತಾ ಇದೀವಲ್ಲ ಇದೆಷ್ಟು ಮಟ್ಟಕ್ಕೆ ಸರಿ ಆದ್ರೂ ಸ್ನೇಹಿತರೆ ಸೌಜನ್ಯ ಪ್ರಕರಣ ಮರೆ ಆಗದೆ ಇರಲಿ ಮಗಳು ಸೌಜನ್ಯಗೆ ನ್ಯಾಯ ಸಿಗಲೇಬೇಕು ಆ ನಿಟ್ಟಿನಲ್ಲಿ ಧ್ವನಿಗಳು ಅಡಗದೆ ಇರಲಿ ಸೌಜನ್ಯ ಪ್ರಕರಣ ಯಾವತ್ತಿಗೂ ಜೀವಂತವಾಗಿರ್ಲಿ ಮರು ತನಿಖೆಗೆ ಆಗ್ರಹ ನಡೀತಾನೆ ಇರಲಿ ಈ ಸರ್ಕಾರ ಈಗೇನು ಮೂಲೆಗಳು ಸಿಗುತ್ತಲ್ಲ ಈ ವಿಚಾರದಲ್ಲಿ ಸಾಕಷ್ಟು ಯೂಟರ್ ನೋಡಿದಂತ ಸಾಧ್ಯತೆ ಇದೆ ಈಗೇನು ಮೋಹಂತಿ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೊರಟಿದ್ದಾರೆ ನೋಡಿ ಕಣ್ಣು ಕಡ್ದಂಗಿದೆ ಕಣ್ಣು ಕಟ್ತಂಗಿದೆ ಅನ್ಯಾಯ ಇಲ್ಲದ ಸರ್ಕಾರ ಕೈ ಜೋಡಿಸುವಂತದ್ದು ಇದನ್ನ ಕೇಂದ್ರ ಸರ್ಕಾರದ ಮೇಲೆ ಹಾಕ್ಬಿಡ್ತಾರೆ ಹೇಗೆ ಇಬ್ರು ಐ ಪಿ ಎಸ್ ಅಧಿಕಾರಿಗಳು ನಾನು ಈ ತನಿಖೆಯಿಂದ ದೂರ ಉಳಿತೀನಿ ಅನ್ನೋದಕ್ಕೆ ಈ ಸರ್ಕಾರ ಅವಕಾಶ ಮಾಡಿಕೊಡ್ತಾ ಅದೇ ರೀತಿ ಮೋಹಂತಿ ಅವರು ನನ್ನ ಜೀವ ಮಾನ್ದಲ್ಲಿ ಇಷ್ಟು ದೊಡ್ಡ ತನಿಖೆ ಸಿಗೋದು ಸಾಧ್ಯ ಇಲ್ಲ ಅದನ್ನ ನಾನು ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ಸಿಕ್ಕಂತ ಅವಕಾಶವನ್ನ ಕೈ ಚೆಲ್ಲಿ ಇದರಲ್ಲಿ ಉಳ್ಕೊಳ್ಳಿ ಒಂದು ಲೀಗಲ್ ಎಕ್ಸ್ಪರ್ಟ್ ಗಳ ಚರ್ಚೆ ಮಾಡಲಿ ಈ ತರ ನಿರಾಕರಣೆ ಮಾಡಿ ಇಲ್ಲಿ ಉಳಿಯೋಕೆ ಸಾಧ್ಯ ಇದೆ ಅಂತ ಕೇಳ್ಕೊಳ್ಳಿ ಒಂದ್ ವೇಳೆ ಬರಲೇಬೇಕು ಅಂತ ಹಠ ಹಿಡಿದ್ರೆ ಆಗ ಜನಕ್ಕೆ ಅರ್ಥ ಆಗತ್ತೆ ಇದರಲ್ಲಿ ಅವರು ಕೂಡ ಭಾಗಿಯಾಗ ಅಂತ ಆರ್ ಎಸ್ ಎಸ್ ಇದೆ ಇದರಿಂದ ಅನ್ನೋದು ಒಂದು ಕುತಂತ್ರಗಳು ಅದೆಲ್ಲ ಬೇರೆ ಮಾತಾಡಿದ್ದೀನಿ ಆ ಮತ್ತೆ ಬುರುಡೆ ಸಿಕ್ತು ಅಂತ ಕೇಕೆ ಹಾಕೋದು ಈಗ ಸೌಜನ್ಯ ಪ್ರಕರಣವನ್ನೇ ಕೈಚಲ್ ಕೂರೋದು ಯಾವ ನ್ಯಾಯ ನ್ಯಾಯ ಅನ್ಯಾಯಗಳ ತೀರ್ಮಾನವನ್ನು ನಿಮಗೆ ಬಿಡ್ತಿದ್ದೀನಿ ನೀವೇ ಯೋಚನೆ ಮಾಡಿ ಮತ್ತೆ ಇನ್ನಷ್ಟು ವಿಚಾರಗಳ ಜೊತೆ ಬರ್ತೀನಿ ತಮಿಳು ಶುಭವಾಗಲಿ ಜೈ ಭೀಮ್